ಶ್ರೀ BASAVA TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ನಾಗರತ್ನ ಆರಾಧ್ಯ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಬರಮಾಡಿಕೊಳ್ಳೋಣ. ನಾಗರತ್ನ ಅವರೇ, ನಮ್ಮ ಖಾನಾವಳಿಗೆ ನಿಮಗೆ ಸ್ವಾಗತ, ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಇವತ್ತು ಖಾನಾವಳಿಯಲ್ಲಿ ಯಾವ ಅಡುಗೆ ಮಾಡ್ತಾ ಇದ್ದೀರಾ?
ಇವತ್ತು ಕಜ್ಜಾಯ ಮಾಡ್ತಾಯಿದ್ದೀನಿ, ಮತ್ತು ಇದಕ್ಕಿದ್ದ ಬೇಳೆ ಮಿಕ್ಸ್ಚರ್ ಮಾಡ್ತಾಯಿದ್ದೀನಿ.
ಹ್ಮ್ ಹ್ಮ್ ಹೌದಾ? ಫಸ್ಟ್ ಯಾವ್ದು ಮಾಡ್ತಾ ಇದ್ದೀರಾ?
ಕಜ್ಜಾಯ ಮಾಡಿ ತೋರಿಸ್ತಾ ಇದ್ದೀನಿ.
ಕಜ್ಜಾಯನ? ಓಕೆ, ಕಜ್ಜಾಯ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಕಜ್ಜಾಯ ಮಾಡೋದಕ್ಕೆ ಬೆಲ್ಲ, ಅಕ್ಕಿ ಹಿಟ್ಟು, ಎಳ್ಳು ಅಷ್ಟೇ.
ಅಷ್ಟೇ ಅಲ್ಲ? 3-4 ಮಾತ್ರ ಪದಾರ್ಥ.
ನಾಲ್ಕು.
ಓಕೆ, ಸೊ ಫಸ್ಟ್ ಶುರು ಮಾಡೋಣಲ್ಲ. ಏನು ಬೇಕು ಫಸ್ಟ್ ನಿಮಗೀಗ?
ಶುರು ಮಾಡೋಣ. ನನಗೆ ಬಾಣಲಿ ಕೊಡಿ,
ಓಕೆ, ಒಲೆ ಹಚ್ಕೊಂಡ್ಬಿಡ್ತೀರಾ?
ಸ್ವಲ್ಪ ನೀರು ಕೊಡಿ.
ಇದು ಕಜ್ಜಾಯ ಅಂದರೆ ಈ ಹಳೆ ಅಡುಗೆ ಅಲ್ವಾ?
ಹೌದು, ಹಳೆಯ ಅಡುಗೆ.
ಹಳೆಯ ಒಂದು ಸ್ವೀಟ್ ಇದು.
ಹೌದು. ಆಮೇಲೆ ನಮ್ಮ ಫ್ರೆಂಡ್ಸ್ ಎಲ್ಲ ಕಜ್ಜಾಯ ಮಾಡೋದು ಅಂದರೆ ಅವರಿಗೆ ತುಂಬ ಕಷ್ಟ, ಅದು ಪಾಕ ಕೆಟ್ಟೋಗುತ್ತೆ, ಸ್ಪೂನ್ ಕೊಡಿ.
ಹ್ಞೂ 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 ಹ್ಞೂ
ಅದಕ್ಕೆ ನಾನು ಒಂದು ಸಾರಿ ಟಿವಿಲೇ ತೋರಿಸ್ಬಿಡ್ತೀನಿ, ನಿಮಗೆ ಮೆಥಡ್ ಗೊತ್ತಾಗುತ್ತೆ.
ಹ್ಞೂ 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 ಕರೆಕ್ಟು.
ಟಿವಿಲೆಲ್ಲ ಕೇಳೋರು ಹೇಗೆ ಅಂತ, ಅದು ಟಿವಿಲೆಲ್ಲ ಫೋನಲ್ಲೆಲ್ಲ ಹೇಳೋಕ್ಕಾಗಲ್ಲ ನೋಡಿ, ತೋರಿಸ್ಬಿಟ್ರೆ.
ಹ್ಞೂ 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 ಮಾಡಿ ತೋರಿಸಿದ್ರೇ ಅದು ಗೊತ್ತಾಗೋದು.
ಹಾಂ ಹೌದು, ಇದು ತುಂಬ ಈಸಿ ಇದೆ.
ಈಗ ಓದಿರ್ತೀವಿ, ನೋಡಿರ್ತೀವಿ, ಆದರೂ ಗೊತ್ತಾಗಲ್ಲ.
ಅದು ಸ್ವಲ್ಪ ಪಾಕ ನೋಡ್ಕೊಂಬಿಟ್ರೆ ಯಾರು ಬೇಕಾದರೂ ಮಾಡ್ಬೋದು.
ಹ್ಞೂ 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 ಓಕೆ.
ಇದು 1 kg ಅಕ್ಕಿಗೆ 3/4 kg ಬೆಲ್ಲ ತೊಗೊಂಬಿಟ್ರೆ ಹ್ಞೂ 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 ತೊಗೊಂಡು ಹ್ಞೂ
ಹ್ಞೂ ಹ್ಞೂ ಇದರಲ್ಲ ಇದು ಮಾಡುವಾಗ ಈ ಮರದಲ್ಲಿ ಯೂಸ್ ಮಾಡಿ, ಮರದಲ್ಲಿ. ಓಕೆ, 1 kg ಅಕ್ಕಿ ಹಿಟ್ಟಿಗ ಮತ್ತು 3/4 kg ಬೆಲ್ಲ.
ಅಕ್ಕಿ ಹಾಂ ಹಾಂ ಬೆಲ್ಲ. ಹ್ಞೂ
ಓಕೆ. ಹ್ಞೂ ಹ್ಞೂ ಸೊ ಅದು ಪ್ರಮಾಣ ನೆನಪಲ್ಲಿ ಇಟ್ಕೋಬೇಕಲ್ವಾ?
ಹೌದು ಹೌದು, ಅಷ್ಟು ಹಾಕಿದ್ರೆ ಏನೂ ಆಗಲ್ಲ, ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ನೋಡಿ ಪಾಕ ಬಂದಿದೆ. ಪಾಕ ಬಂದಿದೆ ಅಂತ ಹೇಗೆ ಗೊತ್ತಾಗುತ್ತೆ ಅಂದರೆ, ಈ ಗೆಜ್ಜೆ ಕುದಿ ಅಂತಾರೆ ಇದಕ್ಕೆ.
ಹ್ಞೂ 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 ಹ್ಞೂ
ಈ ಥರ ಗೆಜ್ಜೆ ಥರ ಕುದಿ ಬರಬೇಕು, ನೊರೆ ನೊರೆ ನೋಡಿ.
ಹ್ಞೂ ಹ್ಞೂ ನೊರೆ ನೊರೆ. ಓಕೆ.
ಇದು ಬಂದ ತಕ್ಷಣ ಅಕ್ಕಿ ಹಿಟ್ಟು ಹಾಕ್ಬಿಡ್ಬೇಕು.
ಹ್ಞೂ ಹ್ಞೂ ಓಕೆ.
ಸೊ ಲೇಟ್ ಮಾಡಿದ್ರೆ ಗಟ್ಟಿ ಪಾಕ ಆಗಿಬಿಡುತ್ತೆ, ಕಜ್ಜಾಯ ಗಟ್ಟಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ತಕ್ಷಣ ಹಾಕ್ಬಿಡ್ಬೇಕು.
ಓಕೆ. ಈ ಸೌಟ್ ಯೂಸ್ ಮಾಡ್ತೀರಾ ಮರದ್ದು?
ಹಾಂ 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 ಹಾಂ
ಸೊ ಅಕ್ಕಿ ಹಿಟ್ಟು ಅದು ನೋಡ್ಕೊಂಡ ತಕ್ಷಣ ಹಾಕ್ಬಿಟ್ಟು ತಿರುಗಿಸ್ಬೇಕು.
ಹೌದು ಹೌದು.
ಹೌದಾ?
ಹ್ಞೂ ಇದು ಒಂದು 15 ನಿಮಿಷ ಇಟ್ಟರೆ ಗಟ್ಟಿ ಆಗಿಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಇದಕ್ಕೆ ಎಳ್ಳು.
ಎಳ್ಳು ಸುಮ್ಮನೆ ರುಚಿಗೆ, ಆರೋಗ್ಯಕ್ಕೂ ಒಳ್ಳೇದು, ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಅಂತ ಒಂಚೂರು.
ಹ್ಞೂ, ಇದು ಎಳ್ಳು ಚೆನ್ನಾಗಿರುತ್ತೆ, ಬಾಯಿಗೂ ಸಿಗುತ್ತೆ, ನೋಡೋಕ್ಕೂ ಚೆನ್ನಾಗಿ ಕಾಣುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಮೂರಷ್ಟೇ ಇದಕ್ಕೆ ಹಾಕೋದು.
ಓಕೆ ಓಕೆ. ಹ್ಞೂ ಹ್ಞೂ
ಇಷ್ಟು ಮಾಡಿ ಸ್ವಲ್ಪ ಗಟ್ಟಿಯಾಗೈತಲ್ವ, ಗಟ್ಟಿ ಆಗಿಬಿಡುತ್ತೆ ಅದು.
ಹ್ಞೂ ಹ್ಞೂ ಓಕೆ.
ಸ್ವಲ್ಪ ಒಂದು 15 ನಿಮಿಷ ಟೈಮ್ ತಗೊಳುತ್ತೆ.
ಹ್ಞೂ ಹ್ಞೂ ಹ್ಞೂ
ಇಷ್ಟೇ ಈಸಿ, ಪಾಕ ತುಂಬ ಸುಲಭವಾಗಿದೆ.
ಹ್ಞೂ ನೀವು ಲಾಸ್ಟ್ ಟೈಮ್ ಬಂದಾಗಲೂ ಒಂದು ಹಳೆಯ ಅಡುಗೆ ಮಾಡಿದ್ರಿ, ಹಲ್ವಾ ಮಾಡಿದ್ರಿ ಅಲ್ವಾ?
ಹ್ಞೂ ಹ್ಞೂ ಹೌದು, ಬೆಲ್ಲದಲ್ಲಿ ರಾಗಿ ಅಲ್ವಾ. ಹಾಂ
ರಾಗಿ ಹಲ್ವಾ ತುಂಬ ಟೇಸ್ಟ್ ಆಗಿತ್ತು. ನಾವೆಲ್ಲ ಖಾನಾವಳಿಯವರು ಚೆನ್ನಾಗಿ ತಿಂದಿದ್ವಿ.
ಹೌದು ಹಾಂ ಹೌದು.
ಒಂದು ಹಳೆಯ ಸಂಪ್ರದಾಯ ಅಡುಗೆ ಮಾಡಿದ್ರಿ, ತುಂಬ ರುಚಿಯಾಗಿತ್ತು. ಏನು ನಿಮ್ಮ ಅನುಭವ ಹೇಗೆ ಅನ್ನಿಸ್ತು, ಏನಾಯಿತು?
ಎಲ್ಲರೂ ಫ್ರೆಂಡ್ಸ್ ಎಲ್ಲ ಹೇಳಿದ್ರು ತುಂಬ ಚೆನ್ನಾಗಿತ್ತು ಅಂತ.
ಹ್ಞೂ ಹ್ಞೂ
ನಾನು ಮತ್ತೆ ಇನ್ನೊಂದು ಸಾರಿ ಖಾನಾವಳಿಗೆ ಹೋಗಬೇಕು, ನೀವೆಲ್ಲ ತುಂಬ ಆತ್ಮೀಯವಾಗಿ ಇದು ಮಾಡ್ತೀರಿ, ಅದಕ್ಕೆ ಒಂಥರ ತವ್ರ ಮನೆ ಥರ ಅನಿಸ್ಬಿಟ್ಟು.
ಹ್ಞೂ ಹ್ಞೂ ಹ್ಮ್ ಹ್ಮ್ ಹ್ಮ್. ಹೌದಾ? ಓ, ಇದು ತುಂಬಾ ದೊಡ್ಡ ಮಾತಾಗ್ಬಿಡ್ತು, ಖುಷಿ ಆಯ್ತು ನಮ್ಗೆ ಕೇಳಿನೇ.
ಮತ್ತೆ ಅವಕಾಶ ಕೊಟ್ರಲ್ಲ, ಧನ್ಯವಾದಗಳು.
ಓಕೆ. ಹ್ಮ್ ಹ್ಮ್. ಓಕೆ, ನಿಮ್ಗೂ ಅಷ್ಟೊಂದು ಒಂದು ಪ್ರೀತಿ ವಿಶ್ವಾಸದಿಂದ ಬಂದಿದ್ದೀರಲ್ಲ, ಅದು ಇಂಪಾರ್ಟೆಂಟ್.
ಹೌದು ಹೌದು, ಇದಾಗಿದೆ ಸತ್ಯಶ್ರೀ ಅವರೇ.
ಅಷ್ಟೇನಾ?
ಅಷ್ಟೇ, ಇದು ತೆಗೆದಿಟ್ಬಿಡೋಣ.
ಹ್ಮ್ ಹ್ಮ್.
ಸ್ವಲ್ಪ ಇದು ಡ್ರೈ ಆಗಬೇಕು, ಅಂದರೆ ಆರಬೇಕು.
ಓಕೆ, ಒಂದು 15 ನಿಮಿಷ ಬಿಡಬೇಕು,
15 ನಿಮಿಷ, ಒಂದು ಅರ್ಧ ಗಂಟೆನೇ ಅಂತೇಳಿ ಗಟ್ಟಿಯಾಗುತ್ತೆ.
ಆಗ ಸ್ವಲ್ಪ ಗಟ್ಟಿ ಆಗತ್ತಾ?
ಆಮೇಲೆ ಎಣ್ಣೆಯಲ್ಲಿ ಕರಿಯೋದು.
ಓಕೆ, ಸರಿ, ವೆಯ್ಟ್ ಮಾಡೋಣ. ಆಗ ಬೆಲ್ಲ ಪಾಕ ಮಾಡಿ ಅದಕ್ಕೆ ಹಿಟ್ಟು ಹಾಕಿ ಅದನ್ನು ಪಾಕ ರೆಡಿ ಮಾಡಿಕೊಂಡು ಮತ್ತೆ ಅರ್ಧ ಗಂಟೆ ಕಾದಿದ್ದೀವಿ. ಈ ಥರ ಗಟ್ಟಿ ಆಗಿಬಿಟ್ಟಿದೆ ಅಲ್ವಾ?
ಹೌದು, ಗಟ್ಟಿಯಾಗಿದೆ.
ಫಸ್ಟು ನೀರು ನೀರಿತ್ತು.
ಹೌದು ಹೌದು.
ಓಕೆ, ಸೊ ಹಿಟ್ಟು ಚೆನ್ನಾಗಿ ಒಂದು ಹದವಾಗಿ ಬಂದ್ಬಿಟ್ಟಿದೆ. ಈಗೇನು ಮಾಡೋದೀಗ?
ಈಗ ಬಾಣಲೀಲಿ ಎಣ್ಣೆ ಕೊಡಿ ಕರಿಯೋದಕ್ಕೆ.
ಓಕೆ ಓಕೆ, ಒಲೆ ಹಚ್ಕೊತೀರಾ?
ಹಚ್ಕೊತೀನಿ.
ಓಕೆ, ಎಣ್ಣೆ ಕಾಯ್ತಾ ಇರಲಿ.
ಕಾಯೋಷ್ಟೊತ್ತಿಗೆ ಒಂದು ಪ್ಲೇಟು ಕೊಡಿ.
ಹ್ಞೂ ಹ್ಞೂ. ಹಿಟ್ಟು ತಗೋ, ಪ್ಲೇಟು. ಓಕೆ.
ಇದು ಉಂಡೆ ಮಾಡಿ ಇಟ್ಕೊಂಡು ಎಣ್ಣೆ ಕಾಯ್ದ ತಕ್ಷಣ ಕರೆದು ಬಿಡೋಣ.
ಹ್ಞೂ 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 ಹ್ಞೂ. Okay okay. So sweets ಎಲ್ಲ ಮನೇಲಿ ಮಾಡ್ತಾ ಇರ್ತೀರಾ?
ಮಾಡ್ತಾ ಇರ್ತೀವಿ.
ಲಾಸ್ಟ್ ಟೈಮು ಸ್ವೀಟ್ ಮಾಡಿದ್ರಿ ನೀವು, ಖಾರನೂ ಮಾಡಿದ್ರಾ?
ಹೌದು, ಖಾರನೂ ಮಾಡಿದ್ವಿ, ಸಿರಿಧಾನ್ಯದ ಬೋಂಡ ಮಾಡಿದ್ನಲ್ಲ.
ಓ, ಎರಡು ಮಾಡಿದ್ರಾ?
ಹೌದು ಹೌದು.
Okay okay. ಯಾರಿಗೆ ಸ್ವೀಟ್ಸ್ ಇಷ್ಟ? ಮನೇಲಿ ಯಾರೆಲ್ಲ ಇದ್ದಾರೆ?
ಮನೆಯಲ್ಲಿ ನಾನು ನಮ್ಮ ಹಸ್ಬೆಂಡ್ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ.
ಇಬ್ಬರು ಹೆಣ್ಮಕ್ಳು ಮದುವೆ ಆಗಿದೆ ಅಂತ ಹೇಳಿದ್ನಲ್ಲ.
ಹಾಂ, ಓಕೆ ಓಕೆ. ಹಾಂ ಹಾಂ ಹಾಂ.
ಹಾಂ.
ಇಲ್ಲೇ ಬೆಂಗಳೂರಲ್ಲೇ ಇದ್ದಾರೆ ಅಂತ ಹೇಳಿದ್ರಾ?
ಒಬ್ಬ ಮಗಳು ಬೆಂಗಳೂರಲ್ಲಿದ್ದಾಳೆ, ಇನ್ನೊಬ್ಬ ಮಗಳು ವೈಟ್ ಫೀಲ್ಡಲ್ಲಿದ್ದಾಳೆ ಈಗ.
ಹ್ಞೂ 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 ಹ್ಞೂ.
ಅಲ್ಲಿ BDA apartment ಸಿಕ್ತವಳಿಗೆ, ಅಲ್ಲಿ ಶಿಫ್ಟ್ ಆಗಿದ್ದಾರೆ.
ಸರಿ. ಹ್ಞೂ ಹ್ಞೂ ಹ್ಞೂ. ಹೌದಾ? ಹ್ಞೂ ಹ್ಞೂ ಹ್ಞೂ.
ಇಬ್ಬರು ಹೆಣ್ಮಕ್ಳು ಅಂತ ಹೇಳಿದ್ನಲ್ಲ, ಟ್ವಿನ್ಸ್ ಮೊಮ್ಮಕ್ಕಳು.
ಮೊಮ್ಮಕ್ಕಳು ಟ್ವಿನ್ಸ್ ಅಂತ ಹೇಳಿದ್ರಿ, ಕರೆಕ್ಟ್.
ಹೌದು ಹೌದು, ಹೆಣ್ಣು ಮಕ್ಕಳು, LKG.
ಓಕೆ. ಹ್ಞೂ ಹ್ಞೂ. ಸರಿ. ಹ್ಞೂ ಹ್ಞೂ.
ಅದೇ ಅವ್ರ ಖುಷಿ, ಅಜ್ಜಿ ಟಿವಿಲಿ ಬಂದ್ಬಿಟ್ಟಿದ್ರು,
ಹಾಂ ಹಾಂ ಹಾಂ. ಎಲ್ರಿಗೆ ಹೇಳಿದ್ರಾ? Okay okay.
ಟಿವಿಲೆಲ್ಲನೂ ಬಂದರು ಅಂತ ಖುಷಿ ಅವ್ರಿಗೆ.
ಹ್ಞೂ ಹ್ಞೂ. ಸೊ ಇದನ್ನ ಏನು ಮಾಡೋದು, ಲಟ್ಸ್ಕೊಳ್ಳೋದಾ, ತಟ್ಕೊಳ್ತೀರಾ?
ಇದಕ್ಕೂ ಹಾಂ ಹಾಂ ತಟ್ಕೊಳ್ತೀನಿ.
ಸೊ ಪೇಪರ್ ಬೇಕಾ?
ಹಾಂ ಕೊಡಿ, ಸ್ವಲ್ಪ ಎಣ್ಣೆ ಇದೆಯಲ್ಲ ಅಲ್ಲಿ ಕೊಡಿ, ಚೂರು ಕೈ ಅಂಟ್ಕೊಳ್ಳುತ್ತೆ.
ಹ್ಞೂ. ಓಕೆ. ಹ್ಞೂ ಹ್ಞೂ. ಸೊ ಕಜ್ಜಾಯ ಎಲ್ಲ ಮಾಡ್ಕೊಡ್ತೀರಾ? ಸ್ವೀಟ್ಸ್ ಎಲ್ಲ ಮೊಮ್ಮಕ್ಕಳಿಗೆ ಮಗಳಿಗೆ ಮಾಡ್ತಾ ಇರ್ತೀರಾ?
ಈ ಕಜ್ಜಾಯ ಎಲ್ಲ ಸ್ವಲ್ಪ ಇಷ್ಟಪಡ್ತಾರಲ್ವಾ?
ಹ್ಞೂ ಹ್ಞೂ, ಕರೆಕ್ಟು.
ಹಾಂ
ಹ್ಞೂ. ಮತ್ತು ಯೂಶಲಿ ನೀವು ಹೇಳ್ದಾಗೆ ಮನೇಲಿ ಇದೆಲ್ಲ ಮಾಡೋದಿಲ್ಲ, ಅಂದರೆ ಇತ್ತೀಚಿನವ್ರಿಗೆ ಸ್ವಲ್ಪ ಮಾಡೋಕೆ ಗೊತ್ತಿಲ್ಲ.
ಹಾಂ ಹೌದು. ಹೌದು, ಹಿಂದಿನವರೆಲ್ಲ ಈಸಿಯಾಗಿ ಮಾಡಿಬಿಡೋರು. ಈಗ ಎಲ್ಲರೂ ಅಯ್ಯೋ ಕಜ್ಜಾಯ ನಮಗೆ ಪಾಕ ಬರಲ್ಲ ಅಂತಾರೆ.
ಹ್ಞೂ ಹ್ಞೂ
ತುಂಬ ಈಸಿ ಇದು.
ಹ್ಞೂ ಹ್ಞೂ.
ಅದು ಮೆಥಡು ಆ ಥರ 1 kg ಅಕ್ಕಿಗೆ
ಕರೆಕ್ಟ್. ಹ್ಞೂ ಹ್ಞೂ. 3/4 kg ಬೆಲ್ಲ ಅಂತ ಹೇಳಿದ್ರಿ.
3/4 kg ಬೆಲ್ಲ ಹಾಕ್ಬಿಟ್ರೆ ಏನೂ ಆಗಲ್ಲ, ಪಾಕ ನೋಡಿ ಈಸಿ.
ಹ್ಞೂ.
ಅದು ಕರಗಿದ ತಕ್ಷಣ ಅಕ್ಕಿ ಹಾಕ್ಬಿಡ್ಬೇಕು.
ಹೌದು. ಹ್ಞೂ, ಹೌದು.
ಇಷ್ಟಾಗಲ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ. ಓಕೆ, ಇನ್ನೊಂದು ಮಾಡಿಬಿಡ್ತೀರಾ? ಹ್ಞೂ. ಸ್ವಲ್ಪ ದಪ್ಪನೇ ಇರಬೇಕಲ್ವಾ?
ಹ್ಞೂ, ಸ್ವಲ್ಪ.
ಥಿಕ್ನೆಸ್ಸು ಸ್ಲೈಟ್, ಅಂದರೆ ತುಂಬ ತಿನ್ ಮಾಡಬಾರ್ದು.
ಹ್ಞೂ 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 ಹೌದು.
ಹ್ಞೂ ಹ್ಞೂ.
ಮತ್ತೆ ಖಾರ ತಿಂಡಿ ಎಲ್ಲ ಏನು ಮಾಡ್ತೀರಾ?
ಖಾರ ಎಲ್ಲ ಮಾಡ್ತೀವಿ. ಈಗ ಅವರೆಕಾಳು ಸೀಸನ್ ಬಂದರೆ ಅವರೆಕಾಳು ಮೇಳ ನಮ್ಮ ಮನೆಯಲ್ಲಿ.
ಹೌದಾ?
ಯಾಕೆ ಅಂದರೆ ಅವರೆಕಾಳ್ದೇ ಸಾರು, ಇದಕ್ಕಿದ್ದ ಬೇಳೆ ಸಾರು, ಅವರೆಕಾಳು ಉಪ್ಪಿಟ್ಟು,
ಹ್ಞೂ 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 ಹ್ಞೂ.
ಅಕ್ಕಿ ರೊಟ್ಟಿ, ಅದೆಲ್ಲ.
ಓಕೆ ಓಕೆ. ನೀವು ಹೇಳಿದಾಗ ಒಂದು ಅವರೆಕಾಳಿಂದ ಹಬ್ಬನೇ ಮನೆಯಲ್ಲಿ ಆಗ್ತಾ ಇರುತ್ತೆ.
ಹ್ಞೂ, ಬೇಳೆ ಖರ್ಚೇ ಆಗಲ್ಲ.
ಅದೇ ಕೆಲಸ.
ಹೌದು, ಅದೇ ಕೆಲಸ ಹಚ್ಚೋದು.
ಯಾಕಂದ್ರೆ ತರಬೇಕು, ಸುಲಿಬೇಕು, ಸುಮಾರು ಕೆಲಸ ಇದೆಯಲ್ವಾ?
ಹ್ಞೂ ಹೌದು, ಈ ಡಿಸೆಂಬರ್ ಜನ್ವರಿ ಅವರೆಕಾಳು ತುಂಬ ಯೂಸ್ ಮಾಡ್ತೀವಿ.
ಹ್ಞೂ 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 ಹ್ಞೂ.
ಎಣ್ಣೆ ಕಾಯ್ದಿದೆ, ಈಗ ಕಜ್ಜಾಯ.
ಓಕೆ. ಒಂದ್ಸತಿ ಒಂದು ಮಾತ್ರ ಹಾಕೋದಾ? ಹ್ಞೂ ಹ್ಞೂ
ಎರಡು ಒಟ್ಟಿಗೆ ಹಾಕಿದ್ರೆ ಅಂಟ್ಕೊಂಬಿಡುತ್ತೆ.
ಹ್ಞೂ ಹ್ಞೂ. ಸರಿ. ಎರಡು ಸೈಡು ಕಾಯಿಸ್ಬೇಕಾ?
ಹೌದು, ಎರಡು ಕಡೆನೂ
ಹ್ಞೂ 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 ಹ್ಞೂ. ಸರಿ.
ಇದಾಗಿದೆ.
ಹ್ಞೂ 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 ಹ್ಞೂ.
ಇದು ಎಣ್ಣೆ ಸೋಸಿಸ್ಬೇಕು, ಅದು ಇದ್ರ ಮೇಲೆ ಇಡ್ತೀನಿ.
ರೆಡಿ ಮಾಡಿ ಇಟ್ಕೊಂಡಿದ್ದೀರಲ್ಲ,
ಎಣ್ಣೆ
ಇದು ಒಳ್ಳೆ ಐಡಿಯಾ ಎಣ್ಣೆ ಸೋಸೋದಕ್ಕೆ.
ಒಂದು 10 ನಿಮಿಷ ಬಿಟ್ಟರೆ ಎಣ್ಣೆ ಎಲ್ಲ ಇಳಿಯುತ್ತೆ.
ಎಲ್ಲ ಎಣ್ಣೆ ಇಳಿಯುತ್ತೆ. ಹೌದೌದು. ಹ್ಞೂ ಹ್ಞೂ. ಎಣ್ಣೆಯಲ್ಲಿ ಕರ್ದ ತಿಂಡಿ ತಿನ್ನಬೇಕು, ಆದರೆ ಎಣ್ಣೆ ಸ್ವಲ್ಪ ಕಡಿಮೆ ತಿನ್ಬೇಕಲ್ವಾ? ಅದಕ್ಕೆ
ಇದು ಸ್ವಲ್ಪ ಎಣ್ಣೆಯಲ್ಲೇ.
ಎಣ್ಣೆ ಜಾಸ್ತಿ ಕುಡಿಯುತ್ತೆ ಅಲ್ವಾ? ಹ್ಞೂ. ಹಾಗಾಗಿ ಈ ಥರ ಒಂದು ಟೆಕ್ನಿಕ್ಕು.
ಹೌದು, ಒಂದು ರಾತ್ರಿ ಎಲ್ಲ ಇಟ್ಟು ಬೆಳಗ್ಗೆ ಆದರೆ ಎಣ್ಣೆನೇ ಇರಲ್ಲ, ಚೆನ್ನಾಗಿ ಎಣ್ಣೆ ಹೊರಟೋಗಿರುತ್ತೆ.
ಹ್ಞೂ ಹ್ಞೂ. ಓಕೆ
ಆಗಿದೆ ಈಗ
ಓಕೆ. ಆಫ್ ಮಾಡಿಬಿಡ್ತೀರಾ?
ಆಫ್ ಮಾಡಿಬಿಡು.
ಹ್ಞೂ. ಅದು ಎಣ್ಣೆ ಎಲ್ಲ ಹೋಗಲಿ ಅಲ್ವಾ?
ಹ್ಞೂ, ಹೋಗಲಿ.
ಓಕೆ. ಈಗ ಕಜ್ಜಾಯ ರೆಡಿ ಮಾಡಿ ಇಟ್ಟಿದ್ದೀರಾ, ಅದು ಎಣ್ಣೆ ಸ್ವಲ್ಪ ಹೋಗಬೇಕು ಅಂತ ಇಟ್ಟಿದ್ದೀರಾ ಅಲ್ವಾ? ಎಣ್ಣೆ ಎಲ್ಲ ಸ್ವಲ್ಪ ಡಯಟ್ ಕಾನ್ಷಿಯಸ್ ಆಗಿರೋದ್ರಿಂದ ಸ್ವಲ್ಪ ಎಣ್ಣೆ ಕಡಿಮೆ ತಿನ್ನಲಿ ಅಂತ.
ಹೌದು ಹೌದು. ಹ್ಞೂ, ಎಣ್ಣೆ
ಸರಿ, ಇನ್ನೇನು ಅಡುಗೆ ಮಾಡ್ತಾ ಇದ್ದೀರಾ?
ಈಗ ಸೀಸನ್ ಇರೋದ್ರಿಂದ ಇದಕ್ಕಿದ್ದ ಬೇಳೆ ಮಿಕ್ಸ್ಚರ್ ಮಾಡೋಣ ಅಂತ.
ಹಿತ್ಕಿದ ಬೇಳೆ ಮಿಕ್ಸ್ಚರಾ? ಏನೆಲ್ಲ ಸಾಮಗ್ರಿಗಳು ಬೇಕು ಅದಕ್ಕೆ?
ಇದಕ್ಕೆ ಇದಕ್ಕಿನ ಬೇಳೆ, ಬೆಳ್ಳುಳ್ಳಿ, ಹುರ್ಗಡ್ಲೆ, ಅವಲಕ್ಕಿ, ಬ್ಯಾಡಗಿ ಮೆಣಸಿನ್ಕಾಯಿ, ಕರಿಬೇವು, ಗೋಡಂಬಿ, ಉಪ್ಪು ಮತ್ತು ಹಸಿಮೆಣ್ಸಿನ ಪುಡಿ, ಅರ್ಶಿಣ ಪುಡಿ ಸ್ವಲ್ಪ, ಕೊಬ್ಬರಿ, ಕಡಲೆಕಾಯಿ ಬೀಜ, ಇದೆಲ್ಲ ಫ್ರೈ ಮಾಡ್ಕೊಬೇಕು.
ಓಕೆ ಸರಿ. ಓಕೆ ಸರಿ, ಹಾಗಾದರೆ ಶುರು ಮಾಡೋಣಲ್ಲ. ಏನು ಬೇಕು ಫಸ್ಟ್ ನಿಮಗೆ?
ಶುರು. ಇದೇ ಕೊಡಿ, ಇದಕ್ಕಿದ್ದ ಬೇಳೆನೇ ಕೊಡಿ.
ಫಸ್ಟು ಅದನ್ನೇ.
ಹ್ಞೂ ಹ್ಞೂ,
ಓಕೆ. ಸೊ ಎಣ್ಣೆ ಕಾಯೋದಕ್ಕೆ ಇಟ್ಬಿಟ್ಟಿದ್ದೀರಾ ಅಲ್ವಾ?
ಇದು ಎಣ್ಣೆ ಇಟ್ಟಿದ್ದೀನಿ, ಬಿಸಿಯಾಗಿದೆ.
ಸರಿ. ಓಕೆ. ಸೊ ಇದನ್ನು ಡೈರೆಕ್ಟಾಗಿ ಹಾಕೋದಾ? ಸ್ಪೂನ್ ಕೊಡಲಾ?
ಇದು ಒಂದು ಬೌಲ್ ಇದೆ, ಅದು ಕೊಡಿ, ಇದರಲ್ಲಿ ಕರಿತೀನಿ.
ಹ್ಞೂ ಹ್ಞೂ. ಓಕೆ. ಇದು ಕರಿಯೋದಕ್ಕೆ ಈಸಿ ಆಗುತ್ತೆ ಅಂತ ತಂದುಬಿಟ್ಟಿದ್ದೀರಲ್ಲ?
ಹೌದು ಹೌದು ಹೌದು.
ಓಕೆ.
ಇದು ಸ್ವಲ್ಪ ಟೈಮ್ ಆಗುತ್ತಾ? ಅದು
ಇದೊಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು.
ಚೆನ್ನಾಗಿ ಫ್ರೈ ಆಗ್ಬೇಕಲ್ಲ, ಯಾಕಂದ್ರೆ ಹಸಿ ಅಲ್ವಾ?
ಅದೆಲ್ಲ ಹೌದು, ಹಸಿ ಇದು.
ಹ್ಮ್ ಹ್ಮ್ ಹ್ಮ್
ಈಗ ಚಳಿಗೆ ಚೆನ್ನಾಗಿರುತ್ತೆ ಇದು ಮಾಡಿ ಇಟ್ಕೊಂಡ್ರೆ ಸಂಜೆ ಕಾಫಿಗೆ ಮತ್ತು ಕಜ್ಜಾಯ ಮಾಡಿದ್ವಲ್ಲ ಅದ್ರ ಜೊತೆಗಿದು ಕಾಂಬಿನೇಷನ್ ಚೆನ್ನಾಗಿರುತ್ತೆ.
ಹ್ಮ್ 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 ಹ್ಮ್.
ಮತ್ತು ಈ ಸೀಸನಲ್ಲಿ ಮಾತ್ರ ಅಲ್ವಾ ಅವರೆಕಾಯಿ ಸಿಗೋದು.
ಹೌದೌದು, ಅವರೆಕಾಳಿದು ಏನು ಮಾಡಿದ್ರೂ ರುಚಿನೇ ಇರುತ್ತೆ ಅದು.
ಹ್ಞೂ ಹೌದು ಹೌದು.
ಇದಂತೂ ತುಂಬ ಟೇಸ್ಟ್ ಆಗಿರುತ್ತೆ.
ಹ್ಞೂ ಹ್ಞೂ ಹೌದು.
ಹ್ಮ್ ಹ್ಮ್
ಸ್ವಲ್ಪ ಗೊತ್ತಾಗುತ್ತೆ, ಇದು ಮೇಲೆ ಬರುತ್ತೆ ಫ್ರೈ ಆಗಿದ್ದಾಗ.
ಹ್ಮ್ ಹ್ಮ್ ಹ್ಮ್. ಆಗಿದ್ದು ಏನಾಗುತ್ತೆ, ಆಗಿದೆ ಅನ್ನೋದು ಗೊತ್ತಾಗೋದಕ್ಕೆ?
ಹ್ಞೂ ಅದು ಮೇಲೆ ತೇಲುತ್ತೆ, ಕಾಳು ಮೇಲೆ ಬರುತ್ತೆ.
ಓಕೆ, ಸರಿ. ಅದಾಗಿದೆಯಾ?
ಹ್ಞೂ ಇದಾಗಿದೆ.
ಓಕೆ, ಪಾತ್ರೆಗೆ ಹಾಕ್ಬಿಡ್ತೀರಾ?
ಹ್ಞೂ ಪಾತ್ರೆ ಕೊಡಿ.
ಸೊ ಇನ್ನೊಂದಿಷ್ಟು ಅದು ಮಾಡೋದಕ್ಕೆ ಸ್ವಲ್ಪ ಟೈಮ್ ಆಗುತ್ತಲ್ವಾ?
ಹ್ಞೂ ಹ್ಞೂ ಇದು ಹಸಿ ಇದಲ್ವಾ, ಸ್ವಲ್ಪ ಟೈಮ್ ತಗೊಳುತ್ತೆ.
ಹ್ಮ್ ಹ್ಮ್ ಹ್ಮ್. ಕರಿಯೋದಕ್ಕೆ ಟೈಮ್ ಬೇಕು.
ಹ್ಞೂ ಒಳಗಡೆ ಎಲ್ಲ ಬೇಯಬೇಕು.
ಸೊ ಮಾಡಿ ಇಟ್ಕೊಂಡ್ಬಿಡೋಣ ಅಲ್ಲ?
ಹ್ಞೂ ಹ್ಞೂ ಸರಿ.
ಓಕೆ, ಸರಿ, ಹಾಕ್ಬಿಡ್ತೀರಾ? ಓಕೆ, ಇನ್ನೇನು ಮಾಡೋದು?
ಹಾಗೆ ಕಡಲೆಕಾಯಿ ಬೀಜ ಕೊಡಿ, ಒಂದೊಂದೇ ಫ್ರೈ ಮಾಡಿ.
ಕಡಲೆ ಬೀಜ.
ಹ್ಞೂ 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 ಹೌದು, ಒಂದೊಂದು ಸೈಜ್ ಒಂದೊಂದು ಥರ ಇರುತ್ತಲ್ಲ, ಅದು ಫ್ರೈ.
ಓಕೆ, ಒಂದೊಂದೇ ಸಪ್ರೇಟೇ ಮಾಡಬೇಕಲ್ವಾ? ಓಕೆ. ಹ್ಞೂ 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 ಹ್ಞೂ. ಕಡಲೆ ಬೀಜನೂ ಚೆನ್ನಾಗಿ ಹುರಿಬೇಕು, ಅದು ಬೇಗ ಆಗುತ್ತಲ್ವಾ?
ಹ್ಞೂ ಬೇಗ ಆಗುತ್ತೆ. ಹ್ಞೂ ಅವರೆಕಾಳು ಒಂದು ಲೇಟ್ ಆಗುತ್ತೆ, ಇದೆಲ್ಲ ಬೇಗ.
ಅವರೆಕಾಳು ಮಾತ್ರ ಸ್ವಲ್ಪ ಸ್ಲೋ. ಹ್ಞೂ ಹ್ಞೂ ಹ್ಞೂ. ಓಕೆ ಓಕೆ.
ಇದಾಗಿದೆ ಕಡಲೆಕಾಯಿ ಬೀಜ.
ಹ್ಞೂ ಹ್ಞೂ.
ಹುರ್ಗಡ್ಲೆ ಕೊಡಿ.
ಓಕೆ.
ಇದೇನು ತುಂಬ ಏನು ಬೇಡ, ಸುಮ್ಮನೆ ಈಗ ಮಾಡಿ
ಹ್ಞೂ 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 ಹ್ಞೂ.
ಸುಮ್ಮನೆ. ಹ್ಞೂ ಹ್ಞೂ ಸ್ವಲ್ಪ ಅದು ಎದ್ದರೆ ಸಾಕು.
ಅಷ್ಟೇನಾ? ಒಂದು ಸತಿ ಎಣ್ಣೆ ಒಳಗೆ ಮುಳುಗಿ ಎದ್ರಾಯ್ತು. ಓಕೆ, ಇನ್ನೇನು?
ಇದು ಅವಲಕ್ಕಿ ಕೊಡಿ.
ಸೊ ಇದು ಹುರ್ಗಾಳು ಮಾಡ್ತಾ ಇರ್ತೀರಾ ಮನೇಲಿ?
ಹ್ಞೂ ಈ ಸೀಸನಲ್ಲಿ ಸ್ವಲ್ಪ ಮಾಡಿ.
ಹ್ಞೂ ಹ್ಞೂ ಹ್ಞೂ. ಒಂದ್ಸತಿ ಮಾಡಿದ್ರೆ ಎಷ್ಟು ಮಾಡ್ತೀರಾ? ಸುಮಾರು ಒಂದು 4-5 kg ಮಾಡ್ತೀರಾ?
ಹ್ಞೂ ಹೌದು, 1-2 kg ಅವರೆಕಾಯಿ.
ಹೌದಾ? ಹ್ಞೂ ಹ್ಞೂ.
ಇದೆಲ್ಲ ಒಂದು ಅರ್ಧ ಅರ್ಧ kg ಹಾಕಿದ್ರೆ ಸುಮಾರು ಒಂದು 4 kg 5 kg ಆಗಿಬಿಡುತ್ತೆ.
ಆಗತ್ತೆ ಅಲ್ವಾ? ಹ್ಞೂ ಹ್ಞೂ ಹ್ಞೂ. ಸುಮಾರು ದಿನ ಇಟ್ಕೊಂಡು ತಿನ್ಬೋದಲ್ವಾ ಇದನ್ನು?
ಹ್ಞೂ ತುಂಬ ಎಣ್ಣೆ ಅಷ್ಟೊಂದು ದಿವಸ ಇಟ್ಕೊಳಕ್ಕಾಗಲ್ಲ, ಒಂದು ವಾರ.
ಒಂದು ವಾರ. ಹಾಂ, ಕರೆಕ್ಟು.
ಆಮೇಲೆ ಎಣ್ಣೆ ಸ್ಮೆಲ್ ಬಂದ್ಬಿಡುತ್ತಲ್ವ ಒಂಥರ.
ಹ್ಞೂ. ಇನ್ನೇನು ಬೇಕು?
ಹ್ಞೂ ಇದು ಕೊಡಿ, ಕೊಬ್ಬರಿ ಕೊಡಿ.
ಕೊಬ್ಬರಿ.
ಇವೆಲ್ಲ ಎಂತು ಸುಮ್ಮನೆ ಒಂದು ಸಾರಿ ಹಿಂಗೆ ಮಾಡಿ.
ಹ್ಞೂ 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 ಹ್ಞೂ. ಕೊಡಿ.
ಗೋಡಂಬಿ ಕೊಡಿ.
ಸರ್, ಈ ಥರ ಒಂದು ಜಾಲರ ಇಟ್ಕೊಂಡಿರ್ತೀರಾ ಮನೇಲಿ ಈ ಥರ ಮಾಡೋದಕ್ಕೆ ಅಂತಲೇ ಅಂತ?
ಹ್ಞೂ ಹೌದೌದು. ಇನ್ನೂ ಸ್ವಲ್ಪ ದೊಡ್ಡದೇ ತೊಗೊಬೋದು.
ಹ್ಞೂ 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 ಹ್ಞೂ.
ಇದು ಯಾವಾಗ
ಕ್ವಾಂಟಿಟಿ ಮೇಲೆ ನೋಡ್ಕೋಬೋದಲ್ವಾ? ಬೆಳ್ಳುಳ್ಳಿ ಇದೆ, ಮೆಣಸಿದೆ.
ಮೆಣಸಿನ್ಕಾಯಿ ಕೊಡಿ ಸ್ವಲ್ಪ. ಅದು ಮೆಣಸಿನ್ಕಾಯಿ ಹಾಕಿದ್ರೆ ಮಧ್ಯದಲ್ಲಿ ಸ್ವಲ್ಪ ಬಾಯಿಗೆ ಸಿಕ್ಕರೆ ಚೆನ್ನಾಗಿರುತ್ತೆ.
ಹ್ಞೂ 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 ಹ್ಞೂ.
ಬ್ಯಾಡಗಿ ಮೆಣಸಿನ್ಕಾಯಿ, ಇದು ಖಾರ ಅಷ್ಟಿರಲ್ಲ ಇರಲ್ಲ.
ಖಾರ ಅಷ್ಟೊಂದು ಇರಲ್ಲಲ್ಲ ಬ್ಯಾಡ್ಗೆ ಆದರೆ.
ಹ್ಞೂ ಹ್ಞೂ ಸುಮ್ಮನೆ ಒಂದು ಸ್ವಲ್ಪ ಸುಮ್ಮನೆ ಈಗ ಮಾಡಿ ಎತ್ಬಿಡೋದು.
ಹ್ಞೂ ಹ್ಞೂ ಹ್ಞೂ. ಓಕೆ.
ಕರಿಬೇವು ಕೊಡಿ.
ಹ್ಞೂ.
ಬೆಳ್ಳುಳ್ಳಿ ಹಾಕ್ತೀರಾ ಇನ್ನು?
ಬೆಳ್ಳುಳ್ಳಿ ಬೆಳ್ಳುಳ್ಳಿ ಸ್ಮೆಲ್ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ ಬೆಳ್ಳುಳ್ಳಿ, ಆ್ಯಕ್ಚುಲಿ ಪರಿಮಳ ಚೆನ್ನಾಗಿ ಬರುತ್ತಲ್ವಾ?
ಹ್ಞೂ ಹ್ಞೂ ಹೌದು.
ಹ್ಞೂ ಹ್ಞೂ
ಆಮೇಲೆ ಗ್ಯಾಸ್ಟ್ರಿಕ್ಕು ಆಗಲ್ಲ ಅದು ಎಣ್ಣೆದು.
ಹ್ಞೂ
ಈ ಕಾಳು ಸ್ವಲ್ಪ ಗ್ಯಾಸ್ಟ್ರಿಕ್ಕು, ಇನ್ನು ಅವರೆಕಾಳು, ಹಾಗಾಗಿ ಬೆಳ್ಳುಳ್ಳಿ ಹಾಕಿದ್ರೆ ಅದು ಒತ್ತುತ್ತೆ ಸ್ವಲ್ಪ.
ಹ್ಞೂ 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 ಸ್ವಲ್ಪ ಬ್ಯಾಲೆನ್ಸ್ ಗ್ಯಾಸ್ಟ್ರಿಕ್ಕಿಗೆ ಒಳ್ಳೆಯದು. ಹುರುಗಾಳು ಎಲ್ಲ ಮಿಕ್ಸ್ ಆಗಿ ಸ್ವಲ್ಪ ತಣ್ಣಗಾಗಿದೆ.
ಆಗಿದೆ. ಈಗ ಇದಕ್ಕೆ ಸ್ವಲ್ಪ ಸಾಲ್ಟ್ ಕೊಡಿ.
ಈಗೇನು ಮಾಡೋದು?
ಸ್ವಲ್ಪ ಕೈಯಲ್ಲೇ ತೊಗೊಂಡು, ಅದು ಅಳತೆ ಸಿಗಲ್ಲ.
ಹ್ಞೂ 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 ಹೌದೌದು, ಸ್ಪೂನಲ್ಲಿ ಹಾಕೋದಕ್ಕೆ ಗೊತ್ತಾಗೋದಿಲ್ಲ.
ಸ್ವಲ್ಪ ಉಪ್ಪು ಕಡಿಮೆನೇ ಹಾಕ್ಬೇಕು ಇದಕ್ಕೆ.
ಹೌದಾ?
ಹಾಂ, ಸ್ವಲ್ಪ ಅದು ಮೆಣಸಿನ ಪುಡಿ ಕೊಡಿ, ಹಚ್ಚು ಮೆಣಸಿನ ಪುಡಿ.
ಹ್ಞೂ
ಇದು ಕೈಯಲ್ಲಿ ಹಾಕೋಣ.
ಉಪ್ಪೇನು ಕಡಿಮೆ ಹಾಕಬೇಕು ಅಂದರೆ ಬೇಡ ಅಂತನಾ? ಜಾಸ್ತಿ ತಗೊಳ್ಳಲ್ಲ.
ಇದಕ್ಕೇನು ತುಂಬ ಎಣ್ಣೆ ಇದಾಗಲ್ಲ, ಉಪ್ಪು ಜಾಸ್ತಿ ಆಗಿಬಿಡುತ್ತೆ.
ಹ್ಞೂ ಹ್ಞೂ ಓಕೆ ಸರಿ. ಹ್ಞೂ ಓಕೆ.
ಸ್ವಲ್ಪ ಅರಿಶಿನ ಕಲ್ಲರ್ಗೆ.
ಹ್ಞೂ ಹ್ಞೂ
ಇದು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು.
ಹ್ಞೂ ಹ್ಞೂ ಈ ಸತಿ ಮಾಡಿದ್ದೀರಾ ಮನೆಯಲ್ಲಿ ಕೂಡ?
ಹ್ಞೂ, ಮಾಡಿದ್ದೀವಿ. ಹಾಂ, ಅವರೆಕಾಯಿ ಬಂದ ತಕ್ಷಣ ಮಾಡಿಬಿಡ್ತೀವಿ ಸಾಯಂಕಾಲ.
ಮಾಡಿದ್ದೀರಾ? ಹ್ಞೂ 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 ಈ ಹಿದ್ಕೋದು ತುಂಬ ಟೈಮ್ ಆಗೋದಿಲ್ವಾ? ಎಲ್ಲ ಸೇರ್ಕೊಂಡು ಮಾಡ್ತೀರಾ ಮನೆಯಲ್ಲಿ?
ಅದು ನಮಗೆ ಅಭ್ಯಾಸ ಆಗ್ಬಿಟ್ಟಿದೆಯಲ್ವಾ, ಅದೊಂದು ಕೆಲಸದ ಥರ ಮಾಡಿ ಮುಗಿಸ್ಬಿಡ್ತೀವಿ.
ಓಕೆ.
ಈಗ ಅಡುಗೆ ಮಾಡೋ ಥರ ಇದೂ
ಹ್ಞೂ ಹ್ಞೂ ಓಕೆ ಓಕೆ.
ಒಂದು ದಿವ್ಸಕ್ಕೆ ನಮ್ಗೆ 1 kg 2 kg ಬೇಕು, 2-2 kg ಮಾಡ್ಕೊಂಬಿಡ್ತೀವಿ ಇಬ್ಬರು ಕೂತ್ಕೊಂಡ್ರೆ.
ಹ್ಞೂ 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 ಮಾಡ್ಕೊಂಬಿಡ್ತೀರಾ ಬೇಗ.
ಹಾಂ ಹಾಂ, ಹೌದು.
ಹಾಂ, ಅಭ್ಯಾಸ ಇರೋದ್ರಿಂದ. ಹ್ಞೂ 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 ಹ್ಞೂ
ಇದು ಸರಿ ಆಗಿದೆ. ಹ್ಞೂ, ಸರ್ವಿಂಗ್ ಬೌಲ್ ಕೊಡಿ. ಕಜ್ಜಾಯ ಇಟ್ಟಿದ್ದೀವಿ.
ಕಜ್ಜಾಯ ರೆಡಿ ಮಾಡಿ ಇಟ್ಬಿಟ್ಟಿದ್ದೀರಾ.
ಹಾಂ,
ಆಗ ನಾನು ಹೇಳ್ದಂಗೆ ಎಣ್ಣೆ ಎಲ್ಲ ಹೋಗಿದೆ ಅಲ್ವಾ?
ಹೋಗಿದೆ. ಹಾಂ ಹಾಂ ಹಾಂ. ಇದು ಈ ಸೀಸನಲ್ಲಿ ಕಜ್ಜಾಯ ಮತ್ತು ಈ ಮಿಕ್ಸ್ಚರು ಕಾಂಬಿನೇಷನ್.
ಹ್ಞೂ ಹ್ಞೂ ಓಹೋ, ಓಕೆ.
ಇದು ವಿಭೂತಿ ಕೊಡಿ.
ಹ್ಞೂ
ವಿಭೂತಿ ಹಚ್ಚೋದ್ರಿಂದ ಆಹಾರ ಪ್ರಸಾದ ಆಗುತ್ತೆ, ಅದಕ್ಕೆ ಅದನ್ನು ಬಳಸ್ತೀವಿ.
ಪ್ರಸಾದ. ಹ್ಞೂ ಹ್ಞೂ ಓಕೆ.
ಹಾಂ, ಬಿಸಿ ಬಿಸಿ ಕಜ್ಜಾಯ, ಇದಕ್ಕಿದ್ದು ಮಿಕ್ಸ್ಚರು ಹೇಗಿದೆ ನೋಡಿ ಸತೀಶ್ ಅವರೇ.
ಹ್ಞೂ ಹ್ಞೂ ಮಿಕ್ಸ್ಚರು. ಓಕೆ, ಖಂಡಿತವಾಗ್ಲೂ ಅವರೆಕಾಳಂತೂ ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ ನನ್ನ ಫೇವ್ರೇಟೇ ಅಂತ, ಅದನ್ನೇ ಮಾಡಿದ್ದೀರಾ.
ಹಾಂ ಸರಿ, ಹೌದು.
ಓಕೆ, ಫಸ್ಟು ಕಜ್ಜಾಯ ಮಾಡಿದ್ದೀರಲ್ಲ, ಫಸ್ಟು ಸಿಹಿ ತಿನ್ಬಿಡೋಣ.
ಹಾಂ ಸರಿ, ಗಟ್ಟಿ.
ತುಂಬ ಏನದು ಕ್ರಿಸ್ಪಿ ಕ್ರಿಸ್ಪಿ ಆಗಿದೆ ಕಜ್ಜಾಯ.
ಹಾಂ ಹ್ಞೂ ಹ್ಞೂ
ಅಂದರೆ ಇಲ್ಲಿ ನಾನು ಯಾವುದೋ ಅಂದ್ಕೊಂಡೆ, ಈ ದಕ್ಷಿಣ ಕನ್ನಡದಲ್ಲೆಲ್ಲ ಇದಕ್ಕೆ ಅತ್ರಾಸ ಅಂತ ಹೇಳ್ತಾರೆ.
ಹಾಂ ಸರಿ ಸರಿ. ಹಾಂ ಹ್ಞೂ ಹ್ಞೂ ಹೌದೌದು.
ಅದರಲ್ಲಿ ಸ್ವಲ್ಪ ಒಂದೊಂದು ಸ್ಮೂತ್ ಇರುತ್ತೆ, ಇದೊಂಥರ ಕ್ರಿಸ್ಪಿ ಇದೆ, ಒಂದು ಡಿಫ್ರೆಂಟ್ ಆಗಿದೆ.
ಇದು ಹೇಗೆ ಬೇಕಾದ್ರೂ ನೋಡ್ಬೋದು. ಸ್ವಲ್ಪ ನಮ್ಮ ಹೆಂಗಿರೋರೆಲ್ಲ ಗಟ್ಟಿಯಾಗಿ ಮಾಡ್ಕೊಬೋದು, ವಯಸ್ಸಾಗಿರೋರೆಲ್ಲ ಸ್ವಲ್ಪ ಬೇಗ ಮೆತ್ತಗೆ ಮಾಡ್ಕೊಬೋದು.
ಹ್ಞೂ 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 ಹಲ್ಲು ತಿನ್ನೋಕ್ಕಾಗಲ್ಲ ಅಂದರೆ ಸಾಫ್ಟಾಗಿ.
ಎರಡು ಥರ ಮಾಡ್ಕೊಬೋದು.
ನಾನು ಸಾಫ್ಟ್ ಇರೋದು ತಿಂದಿದ್ದೀನಿ, ಯಾಕಂದರೆ ದಕ್ಷಿಣ ಕನ್ನಡದಲ್ಲೆಲ್ಲ ಅತ್ರಾಸ ಅಂತ ಮಾಡ್ತಾರೆ ಯಾವಾಗ, ಅದನ್ನು ತಿಂದೀನಿ, ಕ್ರಿಸ್ಪಿ ಇರೋದು ತಿಂದಿಲ್ಲ.
ಹೌದು. ಹ್ಞೂ ಹೌದು. ಹ್ಞೂ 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 ಇದು ಬಾಯಲ್ಲಿ ಚೆನ್ನಾಗಿ ಕರಗುತ್ತೆ ನೋಡಿ.
ಓಕೆ. ಹ್ಞೂ ಹ್ಞೂ ಓಕೆ.
ಅದ್ಭುತವಾಗಿ ಮಾಡಿದ್ದೀರಾ ನಿಜವಾಗ್ಲೂ. ನನಗೆ ತಿಂದಿದ್ದೀನಿ, ನನಗೆ ಅಷ್ಟೊಂದು ಇಷ್ಟ ಆಗ್ತಾ ಇರಲಿಲ್ಲ. ನನಗೆ ಅತ್ರಾಸ ಅಂದರೆ ಅಯ್ಯೋ ಅತ್ರಾಸನ ಅಂತ ಒಂಥರ, ಯಾರು ತಿನ್ನೋದು ಅಂತ.
ಹೌದು. ಹ್ಞೂ,
ಬಟ್ ಇವತ್ತು ಈ ಕ್ರಿಸ್ಪಿಯಾಗಿ ಮಾಡಿರೋದ್ರಿಂದ ನನಗೆ ತುಂಬ ಇಷ್ಟ ಆಯಿತು. ತುಂಬ ಚೆನ್ನಾಗಿ ಮಾಡಿದ್ದೀರಾ. ಮತ್ತು ಆ ಕರುಮ್ ಕುರುಮ್ ಅಂತ ಬರುತ್ತಲ್ಲ, ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಸಾಫ್ಟ್ ಆಗಿದ್ದು ನನಗೆ ಇಷ್ಟ ಆಗ್ತಾ ಇರಲಿಲ್ಲ. Very nice.
ಖುಷಿ ಆಯಿತು, ನೀವು ಇಷ್ಟಪಟ್ರಲ್ಲ.
ಮತ್ತು ನನಗನ್ಸುತ್ತೆ ಮಕ್ಕಳಿಗೆಲ್ಲ ಖುಷಿ ಆಗುತ್ತೆ.
ಹೌದು
ಯೂಶ್ವಲಿ ಆ ಕರುಮ್ ಕುರುಮ್ ಎಲ್ಲ ಇದ್ದರೆ ಈ ಚಾಕ್ಲೇಟ್ ಎಲ್ಲ ತಿಂದಂಗೆ ಒಂಥರ ಬೇರೆ ಫೀಲಿಂಗ್ ಬರುತ್ತೆ.
ಹೌದು. ಹ್ಞೂ, ಹೌದು.
ಚೆನ್ನಾಗಿ ಮಾಡಿದ್ದೀರಾ. ಇನ್ನು ಅವರೆಕಾಳಿಂದು
ಉಪ್ಪಾಗಿದೆಯಾ? ಇಲ್ಲ.
ಕರೆಕ್ಟಾಗಿದೆ, ತುಂಬ ಚೆನ್ನಾಗಿ ಮಾಡಿದ್ದೀರಾ. ಇದು ಉಪ್ಪು ಖಾರ ಎಲ್ಲ ಚೆನ್ನಾಗಾಗಿದೆ. ಒಳ್ಳೆ ಅವರೆಕಾಳು ಅದು ಫ್ರೆಶ್ ಆಗಿ ಇದೆ ಅನಿಸುತ್ತೆ. ಒಂದೊಂದು ಸತಿ ಒಣಗಿದ್ರೆ ಅದ್ರ ರುಚಿಗಿರಲ್ಲ.
ಇಲ್ಲ.
ಚೆನ್ನಾಗಿದೆ. ಗೋಡಂಬಿ ಹಾಕಿದ್ದೀರಾ, ಕಲರ್ಫುಲ್ಲಾಗಿ ಕಾಣ್ತಾ ಇದೆ. ಒಂದೇ ಮಿಸ್ಸಿಂಗ್ ಅಂದರೆ ಒಂದು ಕಾಫಿ ಅಥವಾ ಟೀ ಮಾತ್ರ ಇಲ್ಲ, ಇಲ್ಲದೇ ಇದ್ದರೆ ಒಂದು ಪರ್ಫೆಕ್ಟ್ ಕಾಂಬಿನೇಷನು.
ಹೌದು.
ತುಂಬ ಚೆನ್ನಾಗಿ ಮಾಡಿದ್ದೀರಾ. ಒಂದು ಖಾರ ಮತ್ತು ಒಂದು ಸಿಹಿ. ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ಎರಡು ತಿಂಡಿಗಳನ್ನು ರುಚಿ ರುಚಿಯಾಗಿ ಮಾಡಿಕೊಟ್ಟಿದ್ದೀರಾ. ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ನನಗೂ ಎರಡನೇ ಸಾರಿ ಅವಕಾಶ ಕೊಟ್ಟಿದ್ದೀರಾ ನಿಮ್ಮ ಬಳಗದವರು, ನಿಮಗೂ ಶರಣು ಶರಣಾರ್ಥಿ.